ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೂ ಕೂಡ
ಚಿನ್ನಸ್ವಾಮಿ ಇದು ವಿಧಾನಸೌಧದಲ್ಲಿ ಕಮ್ಮಿ ಜನ ಬರ್ತಾ ಇದ್ರು. ಯಾಕೆ ಅಂತಂದ್ರೆ ಅಲ್ಲಿ ಜನ ಪಬ್ಲಿಕ್ ಅವರು ಹೆಚ್ಚು ಜನ ಬರ್ತಿರಲಿಲ್ಲ. ರಾಜಕಾರಣ ನೋಡೋಕೆ ಇನ್ನು ಯಾರು ಬರ್ತಿರ್ಲಿಲ್ಲ. ಹೆಚ್ಚು ಜನ ಬರಬೇಕಾಗಿದ್ದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಯಾಕೆಂದ್ರೆ ಕ್ರಿಕೆಟರ್ಸ್ ನೋಡೋಕೆ ಎಲ್ಲರೂ ಉತ್ಸುಕರಾಗಿದ್ದರು. ಸೊ ಹಾಗಾಗಿ ಅಲ್ಲಿ ಎಷ್ಟು ಜನ ಬರ್ತಾರೆ ಅನ್ಕೊಂಡಿದ್ದಕ್ಕಿಂತ, ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಜನ ಬಂದಿತ್ತು. ಪೊಲೀಸರಿಗೆ ಹ್ಯಾಂಡಲ್ ಮಾಡೋದು ಕಷ್ಟ ಆಯಿತು.
ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇರುವಂತದ್ದು, ವಿಧಾನಸೌಧ ಮುಂದ್ಗಡೆ ಫ್ಯಾಮಿಲಿ ಪ್ರೋಗ್ರಾಮ್ ಆಗೋಯ್ತು, ಸಿದ್ದರಾಮಯ್ಯನವರ ಮೊಮ್ಮಗನು ಬಂದಿದ್ರು, ಮತ್ತೆ ಬೇರೆಯವ್ರ ಮಕ್ಕಳು ಬಂದಿದ್ರು, ಬರೀ ಆಫೀಸರ್ಸ್ ಏನಿತ್ತು ಎಲ್ಲರೂ ಬರೀ ಇವ್ರದೇ ಆಗೋಯ್ತು ಅನ್ನುವಂಥದ್ದು.
ಫೋಟೋ ಸೆಷನ್ಗೋಸ್ಕರ ಅದಾಗಿ ಆಯ್ತು ಅಂತ ಫ್ಯಾಮಿಲಿಗೆ.
ಈಗ ಕ್ರಿಕೆಟರ್ಸ್ ಗೆದ್ದಿದ್ರು, ಅವ್ರಿಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಫೆಲಿಸಿಟೇಟ್ ಮಾಡಬೇಕಿತ್ತು, ಅದಕ್ಕೆ ಕರೆದಿದ್ರು. ಸೊ ಹಾಗಾಗಿ ಫೆಲಿಸಿಟೇಟ್ ಮಾಡಬೇಕಾದ್ರೆ ಮಂತ್ರಿಗಳು ಮತ್ತು ಅವ್ರ ಫ್ಯಾಮಿಲಿಯವರು ಕೂಡ ಬಂದಿರ್ಬೋದು ಅಷ್ಟೇ. ಬಟ್ ಕೇವಲ ಫ್ಯಾಮಿಲಿಗೋಸ್ಕರ ಮಾಡಿದ ಫಂಕ್ಷನ್ ಅಲ್ಲ, ಕ್ರಿಕೆಟರ್ಸ್ನ ಫೆಲಿಸಿಟೇಟ್ ಮಾಡಿದಕ್ಕೋಸ್ಕರ ಮಾಡಿದಂಥ ಫಂಕ್ಷನ್. ಮತ್ತು ವಿಧಾನಸೌಧದಲ್ಲಿ ಮಾಡಿದ್ರಿಂದ ಏನು ತೊಂದರೆ ಆಗಿಲ್ಲ. ಅಲ್ಲಿ ಹೆಚ್ಚು ಜನ ಜಾಸ್ತಿ ಬಂದೂ ಇಲ್ಲ, ಮತ್ತು ಅಲ್ಲಿ ಕರೆಕ್ಟಾಗಿ ಕ್ರೌಡ್ ಮ್ಯಾನೇಜ್ ಆಗಿದೆ.
ಸರ್, ಈಗ ಬಿಜೆಪಿ ಅವರು ರಾಜಕಾರಣ ಮಾಡ್ತಿರಲ್ಲ ಸರ್ ಇಂಥ ಸಾವಿನ ಸಂದರ್ಭದಲ್ಲಿ.
ಅಫ್ಕೋರ್ಸ್ ಸರ್, ವಿರೋಧ ಪಕ್ಷಗಳವರು ಸರ್ಕಾರ ಎಲ್ಲಾದ್ರು ತಪ್ಪು ಮಾಡಿದರೆ ಅದನ್ನು ಪ್ರಶ್ನೆ ಮಾಡುವಂಥ ಹಕ್ಕು ಅವ್ರಿಗೆ ಇದ್ದೇ ಇದೆ. ಬಟ್ ಅವ್ರು ಹಿಪೋಕ್ರಸಿ ತೋರಿಸಬಾರ್ದು ಅಷ್ಟೇ. ಒಂದು ಕಡೆ ಡಿಫೆಂಡ್ ಮಾಡಿಕೊಂಡು ಇನ್ನು ಕಡೆ ಈ ರೀತಿ ಸ್ಟ್ಯಾಂಪೀಡ್ ಆದಾಗ, ಜನ ಸತ್ತಾಗ ಅದು ಆಗೇ ಇಲ್ಲ ಅಂತೇಳಿ ಸುಳ್ಳು ಹೇಳಿ ಒಂದು ಕಡೆ ಡಿಫೆಂಡ್ ಮಾಡ್ಕೊಳ್ಳೋದು, ಇಲ್ಲಿ ಬಂದು ಟೀಕೆ ಮಾಡೋದು ಅದು ತಪ್ಪು. ಆ ಹಿಪೋಕ್ರಸಿ ಮಾಡಬಾರ್ದು. ಆದರೆ ಸರ್ಕಾರ ಎಡವದಾಗ ಅದನ್ನು ಎಚ್ಚರಿಸುವಂಥ ಕೆಲಸ ಅವ್ರು ಮಾಡೋ ಹಕ್ಕು ಅವ್ರಿಗಿದ್ದೇ ಇದೆ.
Sir, CM sir doctor CM DCM ಇಬ್ರು ಕೂಡ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
ನಾನು ಹೇಳಿದ್ನಲ್ಲ, ಪರಿಸ್ಥಿತಿಯನ್ನ ಅಸೆಸ್ ಮಾಡೋದಕ್ಕೆ, ಪ್ರಿಡಿಕ್ಟ್ ಮಾಡೋದ್ರೊಳಗೆ ಸ್ವಲ್ಪ ಎಡವಟ್ಟಾಗಿದೆ, ತಪ್ಪಾಗಿದೆ. ಅದನ್ನು ಸರ್ಕಾರನೂ ಕೂಡ ಒಪ್ಕೊಂಡಿದೆ. ಅದಕ್ಕೋಸ್ಕರನೇ ಎಂಕ್ವೈರಿನ
ಅಲ್ಲ, CM DCM ಇಬ್ರು ಕೂಡ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಈಗ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಅಲ್ಲ, ಅವ್ರು ಕೇಳ್ತಾರೆ ಖಂಡಿತ. ವಿರೋಧ ಪಕ್ಷದವರು ಏನಾದ್ರು ತಪ್ಪಾದಾಗ CM ಮತ್ತು ಡೆಪ್ಯೂಟಿ CM ಅವರು ರಾಜೀನಾಮೆ ಕೇಳೋದು ಸಹಜ. ಬಟ್ ಆದರೆ ಇದರಿಂದ CMದಾಗಲಿ ಅಥವಾ ಡೆಪ್ಯೂಟಿ CM ಅವ್ರದ್ದಾಗಲಿ ಏನು ಫೇಲಿಯರ್ ಇದೆ ಅಂತ ಅನ್ಸೋದಿಲ್ಲ. ಅವರು ಬಹಳ ಒತ್ತಡ ಇತ್ತು ಅವ್ರಿಗೆ ವಿಕ್ಟರಿ ಪರೇಡ್ ಮಾಡಬೇಕು ಅಂತೇಳಿ. ಅದಕ್ಕೆ ಪೊಲೀಸ್ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ರು, ನೀವು ಅದನ್ನು ಅಸೆಸ್ ಮಾಡಿ ಅದು ಆಗುತ್ತಾ ಇಲ್ವಾ ಅಂತ ಹೇಳಿ ಮಾಡಿ ಅಂತ. ಮೊದಲು ಅದನ್ನು ಡಿನೈ ಮಾಡಿ ನಂತರ ಅವರು ಅದನ್ನು ಮಾಡ್ಬೋದು ಅಂತ ಹೇಳಿ ಪೊಲೀಸರು ವರದಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲೇ ಎಡವಟ್ ಆಗಿದೆ ಅನ್ನೋದಕ್ಕೆ ತನಿಖೆ ಆಗಲಿ, ತನಿಖೆ ಆದ್ಮೇಲೆ.
ಬಟ್ ರೋಡ್ ಶೋಗೆ ಅವಕಾಶ ಕೊಟ್ಟಿದ್ರೆ ಈ ತರ ಆಗ್ತಾ ಇರಲಿಲ್ಲ ಅಂತ. ರೋಡ್ ಶೋಗೆ ಅವಕಾಶ ಕೊಟ್ಟಿದ್ರೆ ಈ ರೀತಿ ಒಂದೇ ಕಡೆ ಜನ ಜಾಮ್ ಪ್ಯಾಕ್ ಆಗ್ತಾ ಇರಲಿಲ್ಲ. ರೋಡ್ ಶೋಗೆ ಅನುಮತಿ ಕೊಡದೇ ಇರೋದೇ.
ರೋಡ್ ಶೋಗೆ ಏನಾದರೂ ಅವ್ರು ಓಪನ್ ಬಸ್ಸಲ್ಲಿ ಕೊಟ್ಟಿದ್ದರೆ ಕ್ರಿಕೆಟರ್ ಅವ್ರಿಗೆ ಸೇಫ್ಟಿಗೆ ಬಹಳ ತೊಂದರೆ ಆಗಿರೋದು. ಸೊ ಹಾಗಾಗಿ ಅದನ್ನು ಗಮನದಲ್ಲಿ ಇಟ್ಕೊಂಡು ಅವ್ರು ಕೊಟ್ಟಿಲ್ಲ. ಕ್ರಿಕೆಟರ್ಗಳೇನಾದರೂ ತೊಂದರೆ ಆಗಿದ್ರೆ ಆಮೇಲೆ ಅದು ಕೂಡ ಸರ್ಕಾರದ ಮೇಲೆ ಬರ್ತಿತ್ತು. ಸೊ ಹಾಗಾಗಿ ಪೊಲೀಸ್ ಅವರು ಕ್ರಿಕೆಟ್ ಅವರ ಸೇಫ್ಟಿ ದೃಷ್ಟಿಯಿಂದ ಇಟ್ಕೊಂಡು ಓಪನ್ ಬಸ್ ಪೆರೇಡ್ ಬೇಡ ಅಂತೇಳಿ ಹೇಳಿದ್ದಾರೆ. ಸೊ ಇದು ದುರದೃಷ್ಟವಶಾತ್ ಆಗಿದೆ. ಒಂದು ಕಡೆ ಸ್ವಲ್ಪ ಎಡವರಿರೋದಂತೂ ನಿಜ, ಅಸೆಸ್ ಮಾಡೋದಕ್ಕೆ ಸಿಚುವೇಶನ್.
ಸರ್, RCBಗೆ ಇಂಥ ಕ್ರೇಜ್ ಇದೆ, ಇಂಥ ಕ್ರೇಜ್ನ ಒಂದು ಪೊಲೀಸ್ ಇಲಾಖೆ ಅನಾಲಿಸಿಸ್ ಮಾಡಲ್ಲ ಅನ್ನೋದು.
ಸೊ ಅದನ್ನು ಸರಿ ಮಾಡ್ಕೋಬೇಕು. ನೋಡಿ, ಜನ ಬರ್ತಾರೆ ಅಂತ ಗೊತ್ತಿತ್ತು ವಿಕ್ಟ್ರಿ ಪೆರೇಡ್ನಲ್ಲಿ, ಬಟ್ ಅವ್ರು ಅನ್ಕೊಂಡಿದ್ದಕ್ಕಿಂತ ಇಷ್ಟೊಂದು ಜನ ಬರ್ತಾರೆ ಅನ್ನೋದು ಊಹೆ ಮಾಡೋಕ್ಕೆ ಸಾಧ್ಯ ಆಗಿರಲಿಲ್ಲ.
ಡಾಕ್ಟರ್, ಯಾಕಂದ್ರೆ ಇಲ್ದಲ್ಲಿ ರಾತ್ರಿ.
ಸೊ ಹಾಗಾಗಿ ತಪ್ಪು ಆಗಿದೆ. ಬಟ್ ಅದಕ್ಕೋಸ್ಕರ ಎಲ್ಲಿ ತಪ್ಪಾಗಿದೆ, ಎಲ್ಲಿ ಎಡವಟ್ಟಾಗಿ ಎಡವಿದ್ವಿ, ಅದನ್ನು ತಿದ್ಕೋಬೇಕು ಅಂತಲೇ ಮ್ಯಾಜಿಸ್ಟ್ರಿಯಲ್ ಇಂಕ್ವೈರಿನ ಮಾಡ್ತಾ ಇದ್ದಾರೆ. ಯಾರು ತಪ್ಪ, ಎಲ್ಲಿಂದ ಇದು, ಯಾರ ನಿರ್ಧಾರದಿಂದ ಇದು ತಪ್ಪು ನಿರ್ಧಾರ ಆಗಿದೆ ತಿಳ್ಕೊಂಡು ಅದ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ.
ಇಡೀ ಕರ್ನಾಟಕ ಡಾಕ್ಟರ್.
ಸಾಕು.
Sir, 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 ಕೊನೆ ಸರ್.